ಶ್ರೀ ಗುರುಭ್ಯೋ ನಮಃ. ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಇಂದು ನಿಮ್ಮ ಪ್ರೀತಿಯ ಆಚಾರ್ಯ ಮೌನೇಶ್ ಚಂದ್ರಗ್ರಹದ ಯಂತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸಲು ಬಂದಿದ್ದಾರೆ. ನೋಡಿ, ಚಂದ್ರಗ್ರಹ ನೋಡಿದರೆ ಹುಣ್ಣಿಮೆ ದಿನದಲ್ಲಿ ಯಾರಿಗೆ ತಾನೇ ಆನಂದವಾಗುವುದಿಲ್ಲ? ತುಂಬ ಸಂತೋಷ ಆಗುತ್ತೆ, ಮನಸ್ಸು ಉಲ್ಲಾಸ ಆಗುತ್ತೆ, ಮನಮೋಹಕವಾಗಿರುತ್ತೆ. ಆದರೆ ನಮ್ಮ ಜೀವನದಲ್ಲಿ ಜಾತಕದ ಪ್ರಕಾರ ಏನಾದರೂ ಚಂದ್ರಗ್ರಹ ಕೆಟ್ಟಿದ್ರೆ, ಅಶುಭ ಸ್ಥಾನದಲ್ಲಿದ್ದರೆ, ನೀಚ ಗ್ರಹಗಳ ಸಂಯೋಗವಾಗಿದ್ದರೆ ಜೀವನ ಘೋರಮಯವಾದ ವಿಚಿತ್ರವಾದ ಸಮಸ್ಯೆಗಳಿಗೆ ಎಡೆಯಾಗುತ್ತೆ. ಹೇಗೆ ಅಂದರೆ, ಚಂದ್ರ ಏನಾದರೂ ಜಾತಕದಲ್ಲಿ ಕೆಟ್ಟಿದ್ರೆ ಮುಖ್ಯವಾಗಿ ಮನಸ್ಸಿನಿಂದ ಬರುವಂಥ ಸಮಸ್ಯೆಗಳು. ಹೇಗೆ ಅಂದರೆ, ಅವರು ಮೊಟ್ಟ ಮೊದಲು ನೆಮ್ಮದಿಯನ್ನು ಕಳ್ಕೊಂಡಿರ್ತಾರೆ. ಹೇಗೆ ನೆಮ್ಮದಿ ಕಳ್ಕೊಳ್ತಾರೆ ಅಂದರೆ, ಅವರು ವಿಚಾರಗಳು ಯಾವುದು ದೊಡ್ಡದಿರುವುದಿಲ್ಲ, ಸಣ್ಣ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸ್ಕೊಂಡು ಅವರು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಡುವಂಥ ಸ್ಥಿತಿಯಲ್ಲಿ ಇರ್ತಾರೆ. ಅವ್ರ ಮನಸ್ಸೇ ಅವ್ರಿಗೆ ಕಂಟ್ರೋಲ್ ಇರೋದಿಲ್ಲ ರೀ. ಯಾರು ಕೂಡ ಮಾತಾಡ್ತಾ ಇದ್ದರೆ ಅವ್ರು ಅಲ್ಲಿರೋದಿಲ್ಲ, ಬೇರೆ ಯಾವುದೋ ಯೋಚನೆ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಮುಂದಿರೋರಿಗೆ ಇವರ ಬಗ್ಗೆ ಸರಿಯಾದ ನಂಬಿಕೆ ಇರೋದಿಲ್ಲ, ನಂಬಿಕೆ ಕಳ್ಕೊಳ್ತಾರೆ. ಯಾವಾಗ ಆ ನಂಬಿಕೆಯನ್ನು ಕಳ್ಕೊಂಡಾಗ ಇವರಿಗೆ ಒಂದು ಅಲ್ಲಿರ್ತಕ್ಕಂತಹ ಜನರ ನಂಬಿಕೆ ಕಳ್ಕೊಂಡ ತಕ್ಷಣವೇ ಆರೋಗ್ಯದ ಹಣದ ಸಮಸ್ಯೆ ಬರುತ್ತೆ, ಆರೋಗ್ಯದ ಸಮಸ್ಯೆ ಬರುತ್ತೆ. ಕಾರಣ ಯಾಕೆ ಅಂದರೆ, ಅವರು ನಂತರ ಕೊಡುವಂಥ ಪ್ರತಿಕ್ರಿಯೆ ಕ್ರಿಯೆಗಳು ಇವರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ಇವರು ಈ ರೀತಿಯ ಸಮಸ್ಯೆಗಳನ್ನು ಅನುಭವಿಸುತ್ತಾ ಅನುಭವಿಸುತ್ತಾ ಇವರ ಜೀವನದಲ್ಲಿ ಒಂದು ದಿನ ಏನಾಗುತ್ತೆ ಅಂದರೆ, ನಿದ್ದೆಯಿಂದ ತೊಂದರೆಯನ್ನು ಅನುಭವಿಸ್ತಾರೆ. ಯಾಕೆ ಅಂದರೆ ಮನಸ್ಸೇ ಸರಿಯಿಲ್ಲ ಅಥವಾ ನೆಮ್ಮದಿ ಹಾಳು ಮಾಡ್ಕೊಂಡಿದ್ದಾರಂದರೆ ಜೀವನದಲ್ಲಿ ದಿನನಿತ್ಯ ನಿದ್ದೆಯಿಂದ ಬರುವಂಥ ಇವರಿಗೆ ಆರೋಗ್ಯ, ನಿದ್ದೆಯಿಂದನೇ ಆರೋಗ್ಯ ಹಾಳಾಗೋಗುತ್ತೆ. ಯಾವಾಗ ನಿದ್ದೆ ಇಲ್ಲ ಅಂದರೆ ಜೀವನದ ಕೆಲಸ ಆಗೋದಿಲ್ಲ. ಹೀಗೆ ಒಟ್ಟಾರೆ ಇವರು ಚಂದ್ರಗ್ರಹ ನೀಚ ಅಭಿಲಾಷಿ ಅಥವಾ ಕೆಟ್ಟಿದ್ದಾಗ ಅವರಿಗೆ ಮನಸ್ಸಿಗೆ ತೊಂದರೆ ಆಗುತ್ತೆ. ಹಾಗೆ ಇವರು ಯಾವ ರೀತಿಯಾಗಿ ಆಹಾರವನ್ನು ಸೇವಿಸಬೇಕಂತಂದೇ ಗೊತ್ತಿರುವುದಿಲ್ಲ. ಇವರಿಗೆ ಆರೋಗ್ಯಕ್ಕೆ ಸರಿ ಹೊಂದುವಂಥ ಆಹಾರವನ್ನು ಸೇವಿಸದೆ ಇವರ ದೇಹಕ್ಕೆ ವ್ಯತಿರಿಕ್ತವಾದ ಆಹಾರವನ್ನು ಸೇವಿಸಿ ಆರೋಗ್ಯ ತೊಂದರೆಯನ್ನು ಅನುಭವಿಸ್ತಿರ್ತಾರೆ. ಇವರಿಗೆ ಯಾವ ರೀತಿಯ ಒಂದು ವೈದ್ಯರ ಬಳಿ ಹೋದಾಗೂ ಸಹ ಯಾವ ರೀತಿಯ ಔಷಧಿಗಳು ಪರಿಹಾರ ಆಗುತ್ತೆ ಅಂತಂದು ಸಹ ಸರಿಯಾಗಿ ಗೊತ್ತಾಗೋದಿಲ್ಲ. ಅಂಥ ಸ್ಥಿತಿಯನ್ನು ಈ ಚಂದ್ರಗ್ರಹದ ಬಲ ಕಡಿಮೆಯಾದಾಗ ಅನುಭವಿಸ್ತಾರೆ. ಇಂಥ ಸಮಸ್ಯೆಗಳಲ್ಲಿ ಏನು ಪರಿಹಾರಪ್ಪ ಸುಲಭವಾಗಿ ಸರಳವಾಗಿ ಅಂತ ನೋಡಿದಾಗ ನಮ್ಮ ಗುರು ಪರಂಪರೆಯಲ್ಲಿ ಬಂದಂತಹ ಯಂತ್ರ ಪರಿಹಾರ ಅಂಥ ಯಂತ್ರಗಳನ್ನು ಗುರುಮುಖೇನ ಕಲಿತು ಯಂತ್ರ ಸಿದ್ಧಿ ಮಾಡಿಕೊಂಡು ಸ್ವಹಸ್ತದಿಂದ ಬರೆದು ಆ ಯಂತ್ರಗಳಿಗೆ ಗಿಡಮೂಲಿಕೆಗಳಿಂದ ರಸಮೂಲಿಕೆಗಳನ್ನು ಮಾಡಿ ಆ ಒಂದು ರಸವನ್ನು ಲೇಪನ ಮಾಡಿ ಆ ಯಂತ್ರಗಳಿಗೆ ಮಂತ್ರದಿಂದ ಸಿದ್ಧಿ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಇತ್ಯಾದಿ ಪೂಜೆಗಳನ್ನು ಮಾಡಿ ಸಮಸ್ಯೆ ಇರುವವರಿಗೆ ಕೊಟ್ಟು ಅವರು ನಿತ್ಯ ಸಾಧನದಲ್ಲಿ ಪೂಜೆ ಅನುಷ್ಠಾನಗಳನ್ನು ಮಾಡಿದಾಗ ಈ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆದು ಸುಖವಾದ ಜೀವನವನ್ನು ಸಾಗಿಸಲಿಕ್ಕೆ ಅನುಕೂಲವಾಗುತ್ತೆ. ಹಾಗಾದರೆ ಸಮಸ್ಯೆ ಯಾರಿಗಿಲ್ಲ ರೀ? ಎಲ್ಲರಿಗೂ ಇದೆ. ಆದರೆ ಪರಿಹಾರ ಸಿಗುವುದು ಬಹಳ ಕಷ್ಟ. ಅದಕ್ಕೆ ಒಳ್ಳೆಯ ಗುರು, ಒಳ್ಳೆಯ ಸಮಯ ಬರಬೇಕು. ಈಗ ಒಳ್ಳೆಯ ಸಮಯ ನಿಮಗೆ ಬಂದಿದೆ. ಬನ್ನಿ, ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ. ಕೆಳಗೆ ಬರುವಂತಹ ನಂಬರನ್ನು ನೋಡಿಕೊಂಡು ಸಂಪರ್ಕಿಸಿ. ನಿಮಗೋಸ್ಕರವಾಗಿ ನಾನು ಸ್ವತಃ ನನ್ನ ಕೈಯಿಂದ ನಿಮಗೆ ಯಂತ್ರಗಳನ್ನು ಬರೆದು ಪೂಜೆ ಮಾಡಿ ಶಕ್ತಿಯನ್ನು ತುಂಬಿಕೊಡುವಂಥ ಕೆಲಸ ಮಾಡ್ತೇನೆ. ಹಾಗಾದರೆ ಬನ್ನಿ, ಸಮಸ್ಯೆ ಬಗೆಹರಿಸ್ಕೊಳ್ಳಿ. ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳು.